ಇದಕ್ಕೆ ಸೂಕ್ತವಾದಂಥ ನೆಲೆಯಿಂದ ವಿವರಿಸಬಹುದಾದಂಥ ಪ್ರಯತ್ನ ಮಾನವ ಹಕ್ಕು ಮಾಡಲಿಕ್ಕೆ ಟ್ರೈ ಮಾಡ್ತದೆ. ಮಾನವ ಹಕ್ಕು ಅನ್ನುವಂಥದ್ದು ಒಂದು ಹಕ್ಕು. ಸಾಮಾನ್ಯವಾಗಿ ನಾವು ಅರ್ಥ ಮಾಡ್ಕೊಳ್ತೇವೆ, ಇದು ಎಲ್ಲ ಮನುಷ್ಯನಿಗೆ ಇರುವಂಥ ಹಕ್ಕು ಅಂತೇಳಿ. ಆದರೆ ಈ ಹಕ್ಕು ಯಾವ ನೆಲೆಯಿಂದ ಶುರುವಾಗತ್ತೆ, ಹೇಗೆ ಶುರುವಾಗತ್ತೆ ಅಂತ ನೋಡುವಾಗ, ಸರಳವಾಗಿ ಹೇಳೋದು ಅಂತಂದ್ರೆ, ವೂಮ್ ಟು ಟೋಂಬ್ ಅಂತ ಕರೀತಾರೆ ಅದನ್ನು. ವೂಮ್ ಟು ಟೋಂಬ್ ಅಂತಂದ್ರೆ ಗರ್ಭದಿಂದ ಸಮಾಧಿವರೆಗೆ ಅಂತೇಳಿ. ಇನ್ನೂ ವಿಸ್ತರಿಸಿಕೊಂಡು ಕೆಲವು ಮಾತಾಡುವಂಥವ್ರು ಏನು ಹೇಳ್ತಾರೆ ಅಂತಾರೆ, ಮಾನವ ಹಕ್ಕು ಅನ್ನುವಂಥದ್ದು ಸಮಾಧಿವರೆಗೆ, ಸಮಾಧಿಯ ನಂತರ ಕೂಡ ಮುಂದುವರಿತದೆ ಅಂತ. ಅಂದ್ರೆ ಒಂದು ಸತ್ತ ನಂತರ ಕೂಡ ಆ ಮಾನವ ಹಕ್ಕು ಮುಂದುವರಿತದೆ ಅಂತ. ಅಂದ್ರೆ ಅಷ್ಟು ವಿಸ್ತೃತವಾಗಿದೆ, ಅಷ್ಟು ವಿಶಾಲವಾಗಿದೆ, ಅಥವಾ ಅದರ ವ್ಯಾಪ್ತಿ ಬಹಳ ಹಿರಿದಾಗಿದೆ ಅಂತ ಹೇಳಿ ನಾವಿಲ್ಲಿ ಸಂಕ್ಷಿಪ್ತವಾಗಿ ಹೇಳುವಂಥದ್ದು. ಸೊ ಬದುಕನ್ನು ಕಟ್ಟಿಕೊಡುವಂಥ ಪ್ರಯತ್ನವನ್ನು ನಾವು ಹುಟ್ಟಿದ ನಂತರ ಅಲ್ಲ, ಹುಟ್ಟುವ ಮೊದಲೇ ಮಾನವ ಹಕ್ಕು ಉಲ್ಲೇಖಿಸಲಿಕ್ಕೆ ಟ್ರೈ ಮಾಡ್ತದೆ, ಮಾತಾಡುತ್ತೆ, ಅದ್ರ ಬಗ್ಗೆ ಧ್ವನಿ ಏರಿಸ್ತದೆ. ಅಂದ್ರೆ ಒಂದು ಗರ್ಭದಲ್ಲಿ ಇರುವಂಥ ಕೂಸುಗೆ ಕೂಡ ಅಥವಾ ಭ್ರೂಣಕ್ಕೆ ಕೂಡ ಆ ಹಕ್ಕು ಹುಟ್ಕೊಳ್ಳುತ್ತೆ. ಸೊ ಆ ಮಾನವ ಹಕ್ಕಿನ ವ್ಯಾಪ್ತಿ ಬಹಳ ದೊಡ್ಡದಾಗಿದೆ. ಈ ಮಾನವ ಹಕ್ಕಿನ ಬಗೆಗಿನ ಅರಿವು ಅಥವಾ ಕಾಳಜಿ ಜಗತ್ತಿನಾದ್ಯಂತ ಹುಟ್ಟಿರುವಂಥದ್ದು ಇತ್ತೀಚಿನ ದಿನಗಳಲ್ಲಿ, ಅಥವಾ ಇನ್ನೂ ನಾವು ಹೇಳುವುದು ಅಂತಾರೆ, ಮನುಷ್ಯ ಹುಟ್ಟಿ ಈ ಭೂಮಿಯಲ್ಲಿ ಬಂದು ಬೆಳೀತಾ ಒಂದು ವಿಕಾಸ ಆಗ್ತಾ ಬಂದಂತ ಒಟ್ಟು ಇತಿಹಾಸವನ್ನು ಗಮನಿಸ್ಕೊಂಡ್ರೆ, ಈ ರೆನೈಸೆನ್ಸ್ ಅಂತ ಹೇಳಿ ಯಾವಾಗ ಶುರು ಆಯಿತು, ರಿಫಾರ್ಮೇಶನ್ ಅಂತ ಹೇಳಿ ಯಾವಾಗ ಕ್ರಾಂತಿಗಳೆಲ್ಲ ಆಗ್ತಾ ಬಂತು, ಆಗ ಇದರ ಬಗ್ಗೆ ಸ್ವಲ್ಪ ಜಾಗೃತಿ ಹೆಚ್ಚಾಗ್ತಾ ಹೋಯಿತು. ಹಾಗೆ ಅಂತೇಳಿ ರೆನೈಸೆನ್ಸ್ ಇದೆಲ್ಲ ಕೂಡ ಪಾಶ್ಚಾತ್ಯ ಜಗತ್ತಿಗೆ ಅನ್ವಯಿಸಿದ ತಕ್ಷಣ ಪೂರ್ವ ಜಗತ್ತಿನಲ್ಲಿ ಅಂಥದ್ದು ಯಾವ ಕೂಡ ಉಲ್ಲೇಖ ಇಲ್ಲ ಅಂತ ಹೇಳಿ ಅಲ್ಲ, ಇತ್ತು, ಸ್ಪಷ್ಟವಾಗಿ ಅದರ ಬಗ್ಗೆ ಎಲ್ಲ ಉಲ್ಲೇಖಗಳಿತ್ತು. ಬಟ್ ಒಂದು ವ್ಯವಸ್ಥಿತವಾದಂಥ ನೆಲೆಯಿಂದ ಮಾನವ ಹಕ್ಕನ್ನು ಗುರುತಿಸುವಂಥ ಪ್ರಯತ್ನ ನಡೆದಿರಲಿಲ್ಲ. ಮಾನವ ಹಕ್ಕನ್ನು ಗುರುತಿಸಲಿಕ್ಕೆ ಆಗದ ರೀತಿಯ ಬದುಕು ನಮ್ಮ ಒಂದು ಈ ಪಾಶ್ಚಾತ್ಯ ಜಗತ್ತು ಅಲ್ಲದಂಥ ಜಗತ್ತಿನಲ್ಲಿ, ಅಂದ್ರೆ ಪೂರ್ವ ಜಗತ್ತಿನಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಈ ಥರದ ಒಂದು ಬೆಳವಣಿಗೆ ನಡೀತಾ ಇದೆ. ಇಲ್ಲಿ ಗಮನಿಸ್ಕೊಳ್ಬೇಕಾದಂಥ ಬಹಳ ದೊಡ್ಡದಾದಂಥ ಅಂಶ ಏನು ಅಂತಂದ್ರೆ, ಮಾನವ ಹಕ್ಕು ಜಗತ್ತಿನಾದ್ಯಂತ ತನ್ನ ಅಸ್ತಿತ್ವ ಕೂಡ ಮಾನವ ಹಕ್ಕನ್ನು ಒಪ್ಕೊಂಡಿದ್ದಾರೆ ಅಂತಲ್ಲ, ಅಥವಾ ವಿಶ್ವ ಮಾನವ ಹಕ್ಕಿನ ನಿಯಮದಡಿಯಲ್ಲಿ ಬಂದಿದ್ದಾರೆ ಅಂತಲ್ಲ. ಕೆಲವು ದೇಶಗಳು ಸ್ವೀಕರಿಸಿಕೊಂಡಿಲ್ಲ ತಮ್ಮದೇ ಆದಂಥ ರೀಸನ್ಗಳಿಗಾಗಿ. ಅಂದ್ರೆ ಇಲ್ಲಿ ಮಾನವ ಹಕ್ಕಿನ ಒಂದು ಒಟ್ಟು ಚರ್ಚೆಯನ್ನು ನಾವು ಕೈಗೊಳ್ಳುವಂತ ಪ್ರಯತ್ನ ಮಾಡ್ತಾ ಹೋದಾಗ ನಾವು ಗಮನಿಸ್ಕೊಳ್ಬೇಕಾದಂಥದ್ದು ಏನು ಅಂತಂದ್ರೆ, ಮಾನವ ಹಕ್ಕಿನ ಇಡೀ ಕಾನ್ಸೆಪ್ಟ್, ಇಡೀ ಚರ್ಚಾ ವಿಷಯವೇ ಬಹಳ ಟೀಕೆಗೆ ಒಳಪಡಿಸಲೇಬೇಕಾದಂಥ ಒಂದು ಅಂಶ. ಅಂದ್ರೆ ಟೀಕೆ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಇದನ್ನು ಟೀಕಾತ್ಮಕ ನೆಲೆಯಿಂದ ನೋಡೋದು ಬಹಳ ಬಹಳ ಮುಖ್ಯ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಅಂದ್ರೆ ಈ ಕಾನ್ಸೆಪ್ಟ್ ಅನ್ನು, ಮಾನವ ಹಕ್ಕು ಅನ್ನೋದು ನಮಗೆ ಬಹಳ ಸುಲಭವಾಗಿ ಅನಿಸುತ್ತೆ. ಗರ್ಭದಿಂದ ಸಮಾಧಿವರೆಗೆ ಅಂತ ಹೇಳಿದ ತಕ್ಷಣ ಆಯ್ತಪ್ಪ, ಎಲ್ಲಾ ರೀತಿಯಲ್ಲೂ ಅನ್ವಯವಾಗುತ್ತೆ, ಜಗತ್ತಿನ ಆದ್ಯಂತ ಕಟ್ಟಕಡೆಯ ವ್ಯಕ್ತಿಗೆ ಕೂಡ ಇದು ಅನ್ವಯವಾಗುತ್ತೆ, ಮತ್ತೆ ಎಲ್ಲಾ ಆಯಾಮಗಳಲ್ಲಿ ಅನ್ವಯವಾಗುತ್ತೆ ಅಂತ ಸರಳವಾಗಿ ಹೇಳ್ಕೊಳ್ಬೋದು. ಬಟ್ ಅಷ್ಟು ಸರಳವಾ ಅಂತ ಹೇಳೋ ಪ್ರಶ್ನೆ ಬಂದಾಗ ಸಹಜವಾಗಿ ಇಲ್ಲಿ ಆರೋಪಗಳು ಬರುತ್ತೆ. ಅಂದ್ರೆ ಮಾನವ ಹಕ್ಕನ್ನು ನಾವು ಗುರುತಿಸ್ಕೊಳ್ಳಿಕ್ಕೆ ಹೋದಾಗ ಇಲ್ಲಿ ಸಾಂಸ್ಥಿಕ ನೆಲೆಯನ್ನು ಗುರುತಿಸುವಾಗ ಒಂದು ಸಮಸ್ಯೆಗಳಾಗ್ತಾ ಹೋಗ್ತದೆ. ಏನಾಗ್ತಾ ಇದೆ ಅಂತಂದ್ರೆ, ಮಾನವ ಹಕ್ಕನ್ನು ವರ್ಗೀಕರಿಸುವಂತ ಪ್ರಯತ್ನ ಮಾಡ್ತೇವೆ ನಾವು. ಯಾವ ರೀತಿಯಲ್ಲಿ ಮಾನವ ಹಕ್ಕನ್ನು ಗುರುತಿಸಿಕೊಳ್ಬೇಕು? ಈಗ ನಾನು ಒಬ್ಬ ಮನುಷ್ಯ, ನೀವೊಬ್ರು ಮನುಷ್ಯರು, ಎಲ್ಲರೂ ಮನುಷ್ಯರೇ, ಯಾರು ಅಲ್ಲ ಅಂತ ಹೇಳುವಂಥದ್ದಿಲ್ಲ. ಅಂದ್ರೆ irrespective of caste, irrespective of creed, irrespective of sex, irrespective of gender, whatever it is, ಯಾವುದೇ ನೆಲೆಯಿಂದ ಎಲ್ಲರನ್ನೂ ಕೂಡ ಈ ಹಕ್ಕು ಅನ್ವಯಿಸುತ್ತೆ, ಅವರಿಗೆ ರಕ್ಷಣೆ ನೀಡಲಿಕ್ಕೆ ಮುಂದಾಗುತ್ತೆ ಈ ಹಕ್ಕು. ಆದ್ರೆ ಇಷ್ಟು ಕಾಂಪ್ಲಿಕೇಟೆಡ್ ಆಗಿ ನಾವು ಪ್ರೆಸೆಂಟ್ ಮಾಡಬೇಕಾದಂತ ಅನಿವಾರ್ಯತೆ ಯಾಕಿದೆ ಅಂತಂದ್ರೆ, ಮಾನವ ಹಕ್ಕನ್ನು ಸ್ವೀಕರಿಸುವಂತ ರೀತಿಯಲ್ಲಿ ವ್ಯತ್ಯಾಸಗಳಾಗ್ತಾ ಹೋಗಿದೆ, ಆಗ್ಲೇಬೇಕಾಗಿದೆ ಕೂಡ. ಅಂದ್ರೆ ಮಾನವ ಹಕ್ಕು ಅಂತಂದಾಗ ನಮ್ಮ ಗುಡ್ಡೆ ಉಸಿರಿನಲ್ಲಿ ಕೂತಂತ ನಾವು ಮಾನವ ಹಕ್ಕಿನ ವ್ಯಾಪ್ತಿಯನ್ನು ಅರ್ಥೈಸಿಕೊಳ್ಳುವಂತ ರೀತಿಗೂ, ಜಗತ್ತಿನ ಯಾವುದೋ ಒಂದು ಮೂಲೆಯಲ್ಲಿ ಅಮೆಝಾನ್ ಕಾಡಿನಲ್ಲಿ ಇರುವಂತ ಒಬ್ಬ ಆದಿ ಮನುಷ್ಯ ಅಥವಾ ಗುಡ್ಡಗಾಡಿನಲ್ಲಿ ಬದುಕುವಂತ ಮನುಷ್ಯ ಅಂತ ಆದ್ರೂ ಕೂಡ ಆತನಿಗೆ ಕೂಡ ಅದೇ ಹಕ್ಕು ಅನ್ವಯವಾಗ್ತಾ ಹೋಗುತ್ತೆ. ಬಟ್ ಅನ್ವಯಿಸುವಂತವ್ರು ಯಾರು, ಅನ್ವಯಕ್ಕೆ ಒಳಪಡುವಂತವ್ರು ಯಾರು ಅನ್ನೋದು ಇಂಪಾರ್ಟೆಂಟ್. ಅಲ್ಲಿ ಅನ್ವಯಿಸುವಂತದಕ್ಕೆ ಸಾಂಸ್ಥಿಕವಾದಂತ ಒಂದು ರಕ್ಷಣೆ ಸಿಗುತ್ತೆ, ವಿಶ್ವಸಂಸ್ಥೆ ಅಡಿಯಲ್ಲಿ ರಕ್ಷಣೆ ಸಿಗುತ್ತೆ. ಆ ವಿಶ್ವಸಂಸ್ಥೆಗೆ ಬದ್ಧರಾಗುವಂತ ದೇಶಗಳು ಅದನ್ನು ಅನುಸರಿಸಬೇಕಾಗುತ್ತೆ. For example, India is a signatory. India ಅದನ್ನು ಸಹಿ ಮಾಡ್ಕೊಳ್ಳುತ್ತೆ, 1993ಯಲ್ಲಿ ಒಪ್ಕೊಳ್ಳುತ್ತೆ, ವಿಶ್ವಸಂಸ್ಥೆಯ ಪ್ರಕಾರ, ನಿಯಮದ ಪ್ರಕಾರ ಮಾನವ ಹಕ್ಕನ್ನು ಪಾಲಿಸ್ತೇವೆ ಅಂತೇಳಿ. ಸೊ ಅದನ್ನು ಅನುಸರಿಸಲಿಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಪ್ರಯತ್ನ ಪಡುತ್ತೆ. ಅನುಸರಿಸಲಿಕ್ಕೆ ಪ್ರಯತ್ನ ಪಟ್ಟ ತಕ್ಷಣ, ಸಾಂಸ್ಥಿಕವಾಗಿ ಬಂದ ತಕ್ಷಣ ಎಲ್ಲವೂ ಅನುಸಾರಗೊಳ್ಳುತ್ತೆ ಅಂತ ಹೇಳಿ ಅಲ್ಲ, ಅಲ್ಲೂ ಕೂಡ ಕೆಲವು ನಿಯಮಗಳಿರುತ್ತೆ, ನಿಬಂಧನೆಗಳಿರುತ್ತೆ, ಕೆಲವು ಕಟ್ಟುಪಾಡುಗಳಲ್ಲಿ ಸಿಕ್ಕಾಕೊಳ್ಳುತ್ತೆ. ಅಂದ್ರೆ ಈ ಮಾನವ ಹಕ್ಕಿನ ಪರಿಕಲ್ಪನೆಯನ್ನು ಸ್ವೀಕರಿಸುವಾಗ ಬಹಳ ದೊಡ್ಡದಾದಂಥ ಒಂದು ಪ್ರಶ್ನೆ ಏನಾಗುತ್ತೆ ಅಂತಂದ್ರೆ, ವಿಶ್ವಸಂಸ್ಥೆಯ ನಿಯಮದ ಅಡಿಯಲ್ಲಿ ಮಾನವ ಹಕ್ಕಿನ ಪರಿಕಲ್ಪನೆಯನ್ನು ಅನುಸರಿಸಲಿಕ್ಕೆ ಹೋದಾಗ ಸಹಜವಾಗಿ ವಿಶ್ವಸಂಸ್ಥೆಗೆ ಒಂದು ರೂಪುರೇಷೆ ಕೊಡುತ್ತೆ, ಮಾನವ ಹಕ್ಕು ಅಂದ್ರೆ ಹೇಗೆ ಅಂತ ಹೇಳಿ. ಅದನ್ನು ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗುವ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಅದು ಸಾರ್ವತ್ರಿಕಗೊಳಿಸುತ್ತೆ. Universal Declaration of Human Rights ಅಂತ ಹೇಳಿ ಹೇಳುತ್ತೆ. ಅಂದ್ರೆ ನೀವು ಸಾರ್ವತ್ರಿಕವಾಗಿ ಮಾನವ ಹಕ್ಕನ್ನು ಹೀಗೆ ನೋಡಿ, ಹಾಗಾದ್ರೆ ಹೇಗೆ ನೋಡಬೇಕು ಅಂತ ಹೇಳಿ ವಿಶ್ವಸಂಸ್ಥೆ ಹೇಳುತ್ತೆ ಅಂದರೆ ಮೂರು ತಲೆಮಾರಿನ ಹಕ್ಕುಗಳಾಗಿ ಗುರುತಿಸಿಕೊಳ್ಳುತ್ತೆ. ಮೊದಲನೇ ತಲೆಮಾರಿನ ಹಕ್ಕಾಗಿ ರಾಜಕೀಯ ಹಾಗೂ ಸಾರ್ವಜನಿಕ ಹಕ್ಕಾಗಿ ಗುರುತಿಸಿಕೊಳ್ಳುತ್ತೆ. ಎರಡನೇ ತಲೆಮಾರಿನ ಹಕ್ಕಾಗಿ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಕ್ಕನ್ನಾಗಿ ಗುರುತಿಸಿಕೊಳ್ಳುತ್ತೆ. ಅಂದ್ರೆ ಅದಕ್ಕೆ ಆದ್ಯತೆ ಎರಡನೇ ಸ್ಥಾನಕ್ಕೆ ಕೊಡುತ್ತೆ. ಮೂರನೇ ತಲೆಮಾರಿನ ಹಕ್ಕು ಪ್ರಕೃತಿಗೆ ಸಂಬಂಧಪಟ್ಟಂತ ಹಕ್ಕು. ಈಗ ಮೂಲಭೂತ ಪ್ರಶ್ನೆ ಏನು ಅಂತಂದ್ರೆ, ಮಾನವ ಹಕ್ಕನ್ನು ಈ ತರ ವರ್ಗೀಕರಿಸಿ ಆದ್ಯತೆಯನ್ನು ರೂಪಿಸ್ತಾ ಹೋದಾಗ ಮೊದಲನೇ ತಲೆಮಾರಿನ ಹಕ್ಕು ಅಂತಂದ್ರೆ ಸಾರ್ವಜನಿಕವಾಗಿರುವಂಥದ್ದು ಮತ್ತೆ ರಾಜಕೀಯವಾಗಿರುವಂತಹ ಹಕ್ಕುಗಳು ಒಬ್ಬ ಮನುಷ್ಯನಿಗೆ ಬಹಳ ಮುಖ್ಯ ಅಂತ ಹೇಳಿ. ಈಗ ನಮ್ಮ ಮುಂದೆ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಇವರು ತಮ್ಮ ಹಕ್ಕನ್ನು ಅನ್ವಯಿಸಿದ ಕಾರಣ, ಆ ಅವಕಾಶವನ್ನು ಗಳಿಸಿದ ಕಾರಣ ಅವರು ಈ ವೇದಿಕೆಯಲ್ಲಿ ಅಥವಾ ನಮ್ಮ ಊರಿನ ಅಥವಾ ಈ ಗುಡ್ಡೆ ಉಸಿರಿನ ಪ್ರತಿನಿಧಿಗಳಾಗಿ ಅವರು ನಮ್ಮ ಮುಂದೆ ನಿಂತಿದ್ದಾರೆ. ಅಂದ್ರೆ ಅದು ರಾಜಕೀಯ ಹಕ್ಕಾಗಿ ಅನ್ವಯಿಸಲಿಕ್ಕೆ ಸಾಧ್ಯ ಆಗಿದೆ. ನಾವುಗಳು ಕೂಡ ಸಾರ್ವಜನಿಕ ಹಕ್ಕನ್ನು ಅನುಭವಿಸ್ತಾ ಇದ್ದೇವೆ. ಮನೆಯ ಆಚೆ ಕಾಲಿಟ್ಟ ತಕ್ಷಣ ನಮಗೆ ಸಾರ್ವಜನಿಕ ಹಕ್ಕುಗಳು ಅವಕಾಶಕ್ಕೆ ಬರುತ್ತೆ.
ಆದ್ರೆ ಇದು ಮೂಲಭೂತವಾದಂತ ಮೊದಲ ಆದ್ಯತೆ ಹಕ್ಕಾಗಿ ವಿಶ್ವಸಂಸ್ಥೆ ಹೇಳಿಕ್ ಹೋಗುತ್ತೆ, ಸಾರ್ವತ್ರೀಕರಣಗೊಳಿಸ್ಲಿಕ್ಕೆ ಹೋಗುತ್ತೆ. ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಕ್ಕನ್ನು ಎರಡನೇ ಹಕ್ಕಾಗಿ ಹೇಳುತ್ತೆ. ಅಂದ್ರೆ ಅದಕ್ಕೆ ನೀವು ಎರಡನೇ ಹಂತದ ಆದ್ಯತೆ ಕೊಡಿ ಅಂತ ಹೇಳುತ್ತೆ. ಇಲ್ಲಿ ಇರುವಂತ ಸಮಸ್ಯೆಯ ಮೂಲ ಇರುವುದೇ ಅಂದ್ರೆ, ತೃತೀಯ ರಾಷ್ಟ್ರಗಳಿಗೆ ಅಥವಾ ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರಗಳಿಗೆ ಸಾಮಾಜಿಕ, ಸಾಂಸ್ಕೃತಿಕ ಅಥವಾ ಆರ್ಥಿಕ ಹಕ್ಕುಗಳು ಇದು ಎರಡನೇ ಆದ್ಯತೆ. ನನ್ನ ಮೊದಲ ಆದ್ಯತೆ ರಾಜಕೀಯ ಹಾಗೂ ಸಾರ್ವಜನಿಕ ಹಕ್ಕು ಅಂತ ಹೇಳಿದ್ರೆ, ಒಬ್ಬ ಕಡು ಬಡವ, ಆತನಿಗೆ ಏನೂ ಇಲ್ಲ, ಆ ದಿನದ ಆತನ ಜೀವನ ನಡೆಸಬೇಕಾದ್ರೆ ಆತ ದುಡಿಲೇಬೇಕು, ಆದ್ರೆ ಆಚೆಗೆ ಅವನಿಗೆ ಜೀವನವನ್ನು ಕಲ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂತ ವ್ಯಕ್ತಿಗೆ ನೀವು ಸಾರ್ವಜನಿಕವಾದಂಥ ಜೀವನಕ್ಕೆ ಆದ್ಯತೆ ಕೊಡಿ ಅಥವಾ ರಾಜಕೀಯ ಹಕ್ಕುಗಳಿಗೆ ಆದ್ಯತೆ ಕೊಡಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಆತನಿಗೆ ಫಾರ್ ಎಕ್ಸಾಂಪಲ್ ಒಂದು ಓಟ್ ಮಾಡೋದು ಒಬ್ಬ ರಾಜಕೀಯ ಹಕ್ಕದು, ಆದ್ರೆ ಓಟ್ ಹಾಕೋದು ಮೊದಲ ಆದ್ಯತೆ ಅಂತೇಳಿ ಫಸ್ಟ್ ಜನರೇಷನ್ ಹಕ್ಕು ಅಂತೇಳಿ ಹೇಳಿದ್ರೆ, ಓಟ್ನ ದಿನ ಎಷ್ಟೋ ಕಡೆ ನಮ್ಮ ಭಾರತದಲ್ಲಿ ನಾವು ಎಲೆಕ್ಷನ್ ಪರ್ಸೆಂಟ್ 70% ಮಾತ್ರ ಓಟ್ ಆಗುತ್ತೆ, ಆದ್ರೆ ಆಚೆಗೆ ಆಗಲ್ಲ. ಕಾರಣ ಏನಂತ ಕೇಳಿದ್ರೆ ಸಮಸ್ಯೆಗಳಿದೆ. ಒಬ್ಬ ಓಟ್ ಹಾಕುವನಿಗೆ ಅವನಿಗೆ ಆ ದಿನದ ಕೂಲಿ ಮಿಸ್ ಆದ್ರೆ ದೊಡ್ಡ ಸಮಸ್ಯೆನೇ ಆಗುತ್ತೆ. ಸೊ ಆತನಿಗೆ ಆರ್ಥಿಕ ಹಕ್ಕು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ರಾಜಕೀಯ ಹಕ್ಕನ್ನು ಮೊದಲಾಗಿ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಸವಾಲು ಇಲ್ಲಿ ಏನು ಅಂತಂದ್ರೆ, ಮಾನವ ಹಕ್ಕನ್ನು ನೀವು ಸಾರ್ವತ್ರಿಕಗೊಳಿಸುವಂತ ಪ್ರಯತ್ನ ಮಾಡಿರುವಂತ ವಿಶ್ವಸಂಸ್ಥೆ ಹಿಂದೆ ಇರುವಂತದ್ದು ಅಭಿವೃದ್ಧಿ ಹೊಂದಿರುವಂತ ರಾಷ್ಟ್ರಗಳು ಅಥವಾ ಶ್ರೀಮಂತ ರಾಷ್ಟ್ರಗಳ ಧೋರಣೆಯ ಪ್ರಕಾರ. ತೃತೀಯ ರಾಷ್ಟ್ರಗಳಲ್ಲಿ ಈ ಕಾಳಜಿಯನ್ನು ವಹಿಸ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ತೃತೀಯ ರಾಷ್ಟ್ರಗಳಿಗೆ ಅಥವಾ ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರಗಳಿಗೆ ಎರಡನೇ ಹಕ್ಕು, ಎರಡನೇ ಹಂತದ ಹಕ್ಕುಗಳು ಮೊದಲ ಆದ್ಯತೆಗೆ ಪಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಸಮಸ್ಯೆ ಎದುರು ಸತ್ತವರು ಯಾರು ಅಥವಾ ಆ ಯುದ್ಧದ ಸಂದರ್ಭದಲ್ಲಿ ಬಳಸಿದಂತ ಶಸ್ತ್ರಗಳಿಗೆ ಅಂತರಗಳಿದೆಯಾ ಅಂತ ಕೇಳಿದ್ರೆ ಯಾವುದೇ ಅಂತರಗಳಿಲ್ಲ. ಈಗಿನ ನಡೆಯುವಂತಹ ಇಸ್ರೇಲ್ ಪ್ಯಾಲೆಸ್ಟೈನ್ ಯುದ್ಧಗಳಾಗಿರ್ಲಿ, ರಷ್ಯಾದಲ್ಲಿ ರಷ್ಯಾ ಯುಕ್ರೇನ್ ಮೇಲೆ ಮಾಡುವಂತ ದಾಳಿಗಳಾಗಿರಲಿ, ಬದುಕುವ ಹಕ್ಕನ್ನು ರಕ್ಷಣೆ ಮಾಡಬೇಕು ಅಂತ ಹೇಳುವ ನೆಲೆಯಲ್ಲಿ ಆ ಹೆಸರಿನಲ್ಲಿ ನಡೆಯುವಂಥ ಯುದ್ಧಗಳು ಎಲ್ಲವೂ ಕೂಡ, ಕ್ಷಿಪಣಿ ದಾಳಿಗಳು ಎಲ್ಲವನ್ನು ಕೂಡ ಸಾಮಾನ್ಯ ಜನರ, ಅಮಾಯಕ ಜನರ ಪ್ರಾಣವನ್ನು ತಗೊಳ್ತಾ ಇದೆ. ಸೊ ಅದರಲ್ಲಿ ಯಾವುದೂ ಕೂಡ ತಮ್ಮ ತಮ್ಮ ಹಿಡಿತಕ್ಕೆ ಬರದೆ ಯುದ್ಧಗಳು ನಡೀತಾ ಹೋಗ್ತಾ ಇದೆ. ಅಂದ್ರೆ ಒಂದು ಹಂತದಲ್ಲಿ ನಾವು ಮಾನವ ಹಕ್ಕನ್ನು ರಕ್ಷಣೆ ಮಾಡಬೇಕು ಅಂತ ಹೇಳುವ ಹೆಸರಿನಲ್ಲಿ ಯುದ್ಧವನ್ನು ಮಾಡುವಂತ ಪ್ರಯತ್ನ ನಡೀತಾ ಇದೆ. ಮತ್ತೊಂದು ನೆಲೆಯಲ್ಲಿ ಅದೇ ಹಕ್ಕನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ ದೇಶ ಅಥವಾ ದೇಶದ ವ್ಯವಸ್ಥೆ ಶ್ರಮಿಸ್ತಾ ಇರ್ತದೆ. ಈ ಒಟ್ಟು ಅಂಶವನ್ನು ಗಮನಿಸ್ಕೊಳ್ತಾ ಹೋದಾಗ ಹೇಗೆ ಮಾನವ ಹಕ್ಕನ್ನು ಅರ್ಥೈಸ್ಕೊಳ್ಬೇಕು ಬಹಳ ಕ್ಲಿಷ್ಟವಾಗಿದೆ. ಒಂದು ಕಡೆಯಲ್ಲಿ ಮಾನವ ಹಕ್ಕನ್ನು ರಕ್ಷಣೆ ಮಾಡಬೇಕು ಅಂತ ಮಾತಾಡುವಂಥದ್ದು, ಮತ್ತೊಂದು ಕಡೆಯಲ್ಲಿ ಅದೇ ಮಾನವ ಹಕ್ಕನ್ನು ವಿರೋಧಿಸುವಂತ ಪ್ರಯತ್ನಗಳು ನಡೀತಾ ಹೋಗ್ತಾ ಇದೆ. ಅಂದ್ರೆ ಈ ಥರದ ವೈವಿಧ್ಯತೆ ಅಥವಾ ವೈರುಧ್ಯತೆ ಕೂಡ ನಾವು ಮಾನವ ಹಕ್ಕಿನ ವ್ಯಾಪ್ತಿಯಲ್ಲಿ ಅಥವಾ ಮಾನವ ಹಕ್ಕನ್ನು ಅರ್ಥೈಸಿಕೊಳ್ಳುವಾಗ ನಾವು ಗುರುತಿಸ್ಕೊಳ್ತಾ ಹೋಗ್ತೇವೆ. ಇದೇ ವಿಚಾರವನ್ನು ಇಟ್ಕೊಂಡು ನಾವೀಗ ದೇಶೀಯ ಮಟ್ಟಕ್ಕೆ ನಾವು ನೋಡೋದಾದ್ರೆ ಅಥವಾ ಒಂದೊಂದು ದೇಶದ ವ್ಯಾಪ್ತಿಗೆ ನಾವು ಮಾನವ ಹಕ್ಕನ್ನು ಅನ್ವಯಿಸಲಿಕ್ಕೆ ಹೊರಟಾಗ ನಮ್ಮ ಈ ಬದುಕುವ ಹಕ್ಕು ಮಾನವ ಹಕ್ಕಿನ ವ್ಯಾಪ್ತಿಯಲ್ಲಿ ಗುರುತಿಸಿಕೊಳ್ತಾ ಹೋದಾಗ ಬಹಳ ಚರ್ಚೆಗೆ ಒಳಗಾಗುವಂತ ಎರಡು ಆಯಾಮಗಳನ್ನು, ಈಗ ಹಲವು ಪ್ರಶ್ನೆಗಳು ಬರುತ್ತೆ ಬದುಕುವ ಹಕ್ಕಿಗೆ ಸಂಬಂಧಪಟ್ಟಾಗೆ, ಅದರಲ್ಲಿ ಎರಡು ಪ್ರಮುಖ ಆಯಾಮಗಳನ್ನು ಕೈಗೆತ್ತಿಕೊಳ್ಳುವ ಇವತ್ತಿನ ಚರ್ಚೆ ವಿಷಯವಾಗಿರುವಂತ ಮರಣದಂಡನೆ ಹಾಗೂ ದಯಾಮರಣ ಎರಡೂ ಕೂಡ ಮರಣವನ್ನೇ ಮಾತಾಡುತ್ತೆ, ಎರಡೂ ಕೂಡ ಜೀವದ ವಿರುದ್ಧ ಮಾತಾಡುತ್ತೆ. ಮಾನವ ಹಕ್ಕು ಜೀವದ ಪರವಾಗಿ ಮಾತಾಡುತ್ತೆ. ಆದ್ರೆ ಆ ಮಾನವ ಹಕ್ಕು ಈ ಎರಡು ವ್ಯವಸ್ಥೆಯನ್ನು ಹೇಗೆ ನೋಡುತ್ತೆ ಅಂತ ಹೇಳುವಂತ ಪ್ರಶ್ನೆ ತೆಗಿಲಿಕ್ಕೆ ಟ್ರೈ ಮಾಡುವ. ಮಾನವ ಹಕ್ಕಿನ ವ್ಯಾಪ್ತಿಯಲ್ಲಿ ಗಮನಿಸಿಕೊಂಡಾಗ ಜಗತ್ತಿನಾದ್ಯಂತ ಇದು ಬಹಳ ಚರ್ಚೆಗೆ ಒಳಗಾದಂತ ಮರಣದಂಡನೆ, ದಯಾಮರಣ ಅದರ ಭಾಗವಾಗಿ ಮತ್ತೆ ಬೆಳೀತಾ ಹೋಯಿತು. ಟಾರ್ಚರ್ ಅನ್ನುವಂಥದ್ದು ಮತ್ತೊಂದು ಅಂಶ. ಹೀಗೆ ಕೆಲವು ಸಮಸ್ಯೆಗಳು ಗಂಭೀರಕ್ಕೊಳಗಾದ್ದು, ಕೆಲವು ಸಮಸ್ಯೆಗಳ ಬಗ್ಗೆ ಜಗತ್ತಿನಾದ್ಯಂತ ಒಮ್ಮತದ ಅಭಿಪ್ರಾಯ ಬಂದರೂ ಕೂಡ ಬದುಕಿನ ಹಕ್ಕಿನ ಪ್ರಶ್ನೆಯಾಗಿ ಈಗಲೂ ಉಳ್ಕೊಂಡಂತ ಮರಣದಂಡನೆಗೆ ಸ್ಪಷ್ಟವಾದಂಥ ನಿಲುವು ಜಗತ್ತಿನಾದ್ಯಂತ ಬರಲಿಲ್ಲ. ಒಂದು ಕಡೆಯಲ್ಲಿ ಪ್ರಜಾಪ್ರಭುತ್ವವನ್ನು ಮಾತಾಡುವಂಥ ದೇಶ, ಒಂದು ಕಡೆಯಲ್ಲಿ ಮಾನವ ಹಕ್ಕನ್ನು ಮಾತಾಡುವಂಥ ದೇಶ, ಒಂದು ಕಡೆಯಲ್ಲಿ ಜಗತ್ತಿನ ಬೇರೆ ಕಡೆಯಲ್ಲಿ ಆಗುವಂಥ ಮಾನವ ಹಕ್ಕನ್ನು ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳುವ ನೆಲೆಯಲ್ಲಿ ಅಲ್ಲಿ ಹೋಗಿ ಯುದ್ಧ ಮಾಡಿ ರಕ್ಷಣೆ ಮಾಡ್ತೇವೆ ಅಂತ ಹೇಳುವಂಥ ದೇಶ, ಅದೇ ದೇಶ ತನ್ನ ದೇಶದಲ್ಲಿ ಮರಣದಂಡನೆಯನ್ನು ನಿರಾಕರಿಸಿಲ್ಲ. ಫಾರ್ ಎಕ್ಸಾಂಪಲ್, ಜಗತ್ತಿನ ಹಿರಿಯಣ್ಣ ಅಂತ ಕರೆಯುವಂತಹ ಅಮೆರಿಕ, ಇನ್ಕ್ಲೂಡಿಂಗ್ ಭಾರತ ಕೂಡ, ನಾವು ಬಹಳ ಕ್ರಿಟಿಕಲ್ ಆಗಿ ನಾನು ಅದಕ್ಕಾಗಿ ಇದನ್ನು ತಾತ್ವಿಕ ನೆಲೆಯಿಂದ ಮಾತಾಡುವ ಅಂತ ಹೇಳಿದ್ರು. ಸೈದ್ಧಾಂತಿಕ ನೆಲೆಯನ್ನು ಹೇಳ್ತಾ ಹೇಳ್ತಾ ತಾತ್ವಿಕವಾಗಿ ಟ್ರೈ ಮಾಡುವ, ಮತ್ತೆ ಚರ್ಚೆಗೆ ಒಳಪಡಿಸ್ತಾ ಹೋಗುವ. ಅಮೆರಿಕ ಇರಾಕ್ನಲ್ಲಿ ಮಾನವ ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿ ಯುದ್ಧ ಮಾಡ್ಲಿಕ್ಕೆ ಹೋಗುತ್ತೆ, ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ರಕ್ಷಣೆ ಮಾಡ್ಲಿಕ್ಕೆ ಹೋಗುತ್ತೆ, ಎಲ್ಲ ಮಾಡುತ್ತೆ. ಆದ್ರೆ ತನ್ನ ದೇಶದಲ್ಲಿರುವಂತಹ ಜನರ ರಕ್ಷಣೆಯನ್ನು ಮಾಡುವಂತ ಸಂದರ್ಭದಲ್ಲಿ ಎಷ್ಟು ಹೈಯೆಸ್ಟ್ ಲೆವೆಲ್ನ ಟಾರ್ಚರ್ ಕೊಟ್ಟು ಸಾಯಿಸ್ಬೋದು, ಅದಕ್ಕೂ ಮುಂದಾಗಿದೆ. ಅಂದ್ರೆ ಮರಣದಂಡನೆಯನ್ನು ಕೊಡುವಂತ ರೀತಿಗೆ ಅಮೆರಿಕದಲ್ಲಿ ಬಳಸುವಂತ ಪದ್ಧತಿ ಏನಾಗಿತ್ತು ಅಂತಂದ್ರೆ ಎಲೆಕ್ಟ್ರಿಕ್ ಶಾಕ್ನ ಮುಖಾಂತರ ಸಾಯಿಸುವಂತದ್ದಾಗಿತ್ತು. ಕಂಟಿನ್ಯೂಸ್ ಆಗಿ ಮಾಡ್ತಾ ಬಂತು. ಅದರ ಬಗ್ಗೆ ಬಹಳ ಒಪೋಸಿಷನ್ಸ್ಗಳು ಬಂತು. ಈಗ ಪ್ರಶ್ನೆ ಏನು ಅಂತಂದ್ರೆ ಎಲೆಕ್ಟ್ರಿಕ್ ಶಾಕ್ ಮುಖಾಂತರನೋ ಅಥವಾ ನೇಣಿಗೆ ಹಾಕುವಂಥದ್ದು ಅಂತೇಳಿ. ಸಾವು ಸಾವೇ, ಎಲೆಕ್ಟ್ರಿಕ್ ಆಗಲಿ ಮತ್ತೊಂದಾಗಲಿ, ವೇದನೆಯ ಪ್ರಮಾಣ ವ್ಯತ್ಯಾಸಗಳಿರ್ಬೋದು ಅಷ್ಟೇ, ಅಥವಾ ಆ ಸಮಯದ ಒಂದು ತಳಮಳಕ್ಕೆ ಒಳಗಾಗ್ತಾ ಹೋಗ್ಬೋದು. ಆ ಟ್ರಾಮಾ ಹೇಳ್ತಾವಲ್ಲ, ಅಂದ್ರೆ ಆ ಮರಣ ದಂಡನೆಗೆ ಒಳಗಾದಂಥ ಘೋಷಣೆ ಆದಲ್ಲಿಂದ ಆ ಘಟನೆ ಆಗುವಲ್ಲಿವರೆಗೆ ಒಳಗಾಗುವಂತ ಮಾನಸಿಕವಾದಂಥ ಒಂದು ತಳಮಳ ಅಥವಾ ಒತ್ತಡ ಅಥವಾ ಒಂದು ಜಿಜ್ಞಾಸೆಗೆ ಒಳಗಾಗುವಂತಹ ರೀತಿ, ಇದು ವ್ಯತ್ಯಾಸಕ್ಕೆ ಒಳಗಾಗ್ಬೋದು ವಿನಃ ಸಮಸ್ಯೆ ಮೂಲ ಒಂದೇ, ಮರಣ ಅನ್ನುವಂಥದ್ದು ವಾಸ್ತವ. ಈ ಮರಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮರ್ಥನೆಗಳನ್ನು ನೋಡ್ತಾ ಹೋದಾಗ ಇನ್ಕ್ಲೂಡಿಂಗ್ ಅಮೆರಿಕ, ಇನ್ಕ್ಲೂಡಿಂಗ್ ಇಂಡಿಯಾ, ಮಾತಾಡುವಂಥದ್ದು ಏನು ಅಂತಂದ್ರೆ, ತಪ್ಪು ನಡೆದಂಥ ಸಂದರ್ಭದಲ್ಲಿ ತಪ್ಪಿನ ತೀವ್ರತೆಯ ಆಧಾರದ ಮೇಲೆ ಶಿಕ್ಷೆಗೆ ಒಳಪಡಿಸುವುದು ಸಮಂಜಸ. ಆ ಒಂದು ಹಕ್ಕು ಆ ದೇಶಕ್ಕೆ ಇರುತ್ತೆ. ಅಂದ್ರೆ ಮಾನವ ಹಕ್ಕಿನ ಇತಿಮಿತಿಗಳನ್ನು ನಾವು ಮಾತಾಡುದು ಅಂತಾದ್ರೆ, ಬದುಕುವ ಹಕ್ಕು ಅಂತ ಹೇಳುವಂತ ವಿಚಾರಕ್ಕೆ ಬಂದಾಗ ನಾಳೆ ದಿವಸ ರಾಜ್ಯ ಆ ಹಕ್ಕನ್ನು ಕಸಿದುಕೊಳ್ಳುವಂತ ಅವಕಾಶ ಪ್ರತಿ ದೇಶಗಳಿಗೆ ಇದೆ ಅಂತ ಹೇಳುವಂತ ಸಹಮತಿ ಜಗತ್ತಿನಾದ್ಯಂತ ಇದೆ ಅನ್ನುವ ನೆಲೆಯಿಂದ ಮಾನವ ಹಕ್ಕಿನ ವ್ಯಾಪ್ತಿಯಲ್ಲಿ ರಾಜ್ಯ ಪ್ರವೇಶ ಆಗಿ ಒಬ್ಬ ವ್ಯಕ್ತಿಗೆ ಮರಣದಂಡನೆಯನ್ನು ಕೊಡುವಂತ ಅವಕಾಶ ಇದೆ ಅಂತ ಹೇಳುವ ಸಮಜಾಯಿಷಿಯನ್ನು ಕೊಡ್ತಾ ಬರ್ತದೆ. ಬಹುಶಃ ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೊಳ್ತೇನೆ. ಅಂದ್ರೆ ರಾಜ್ಯಕ್ಕೆ ಆ ಒಂದು ವಿಶೇಷವಾದಂತ ಅವಕಾಶ ತಾನೇ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಓಕೆ, ನನ್ನ ವ್ಯಾಪ್ತಿಯಲ್ಲಿ ಇರುವಂತ ಜನರು ನಾಳೆ ದಿವಸ ಉಳಿದ ಜನರ ಹಕ್ಕುಗಳಿಗೆ ಅಡ್ಡಿ ಬಂದಂತ ಸಂದರ್ಭದಲ್ಲಿ ಅವರ ವಿರುದ್ಧವಾಗಿ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ರಾಜ್ಯ ಅತಿ ಹೆಚ್ಚು ಅಂತಂದ ಸಂದರ್ಭದಲ್ಲಿ ಶಿಕ್ಷೆಯ ತೀವ್ರತೆ ಆಧಾರದ ಮೇಲೆ ಮರಣದಂಡನೆಗೆ ಒಳಪಡಿಸಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ. ಸೊ ಕಾನೂನಿನ ವ್ಯಾಪ್ತಿಗೆ ಇತಿಮಿತಿಗಳು ಇರುವ ನೆಲೆಯಿಂದ ಈ ಹಕ್ಕನ್ನು ಅಳವಡಿಸಲಾಗ್ತದೆ ಅಂತ ಹೇಳಿ. ಅಂದ್ರೆ ಒಂದು ತಪ್ಪಿಗೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳುವ ನೆಲೆಯಿಂದ ದಂಡನೆಗೆ ಒಳಪಡಿಸುವಂತ, ಮರಣದಂಡನೆಗೆ ಒಳಪಡಿಸುವಂತ ಪ್ರಯತ್ನ ಮಾಡ್ತಾ ಬರ್ತಾರೆ ಸಮಸ್ಯೆ ತೀವ್ರತೆಯ ಆಧಾರದ ಮೇಲೆ. ಈ ಸಮಜಾಯಿಷಿ ಒಂದು ನೆಲೆಯಿಂದ ನಮಗೆ ಕಂಡರೂ ಕೂಡ ಇದು ಎಷ್ಟು ಮಟ್ಟಿಗೆ ಸಮರ್ಪಕವಾಗಿದೆ? ಈಗಿನ ಆಧುನಿಕ ಜಗತ್ತಿನಲ್ಲಿ ಎಷ್ಟೋ ದೇಶಗಳು ಈ ತರದ ಒಂದು ಪ್ರವೃತ್ತಿಗೆ ರಾಜ್ಯ ಮುಂದಾಗೋದು ತಪ್ಪು ಅಂತ ಹೇಳುವಂತ ಆರ್ಗ್ಯುಮೆಂಟ್ ಅನ್ನು ಪ್ರಸ್ತುತಪಡಿಸ್ತಾ ಬಂದಿದೆ. ಮಾನವ ಹಕ್ಕಿನ ವ್ಯಾಪ್ತಿಯನ್ನು ನಾವು ಅಥವಾ ಮಾನವ ಹಕ್ಕಿನ ಚೌಕಟ್ಟು ನಾವು ನೋಡಿಕೊಂಡು ಮಾತಾಡಲಿಕ್ಕೆ ಹೊರಟ್ರೆ ಇದೇ ರಾಜ್ಯದ ಈ ಧೋರಣೆಯನ್ನು ಪ್ರಶ್ನೆ ಮಾಡುವಂತ ಅವಕಾಶ ಹುಟ್ಕೊಳ್ಳುತ್ತೆ. ಕಾರಣ ಏನು ಅಂತಂದ್ರೆ, ರಾಜ್ಯ ಹುಟ್ಟಿದಾದ್ರೂ ಯಾಕೆ ಅಂತ ಹೇಳೋ ಪ್ರಶ್ನೆ ಹುಟ್ಕೊಳ್ಬೇಕಾಗ್ತದೆ ಅಥವಾ ಪ್ರಶ್ನೆ ಹಾಕ್ಬೇಕಾಗುತ್ತೆ. ರಾಜ್ಯ ಹುಟ್ಟಿದಾದ್ರೂ ಯಾಕಾಗಿ? ರಾಜ್ಯ ಹುಟ್ಟಿದ ಅಥವಾ ರಾಜ್ಯದ ಹುಟ್ಟಿನ ಮೂಲ ಉದ್ದೇಶ ತನ್ನ ವ್ಯಾಪ್ತಿಯಲ್ಲಿ, ತನ್ನ ಗಡಿಭಾಗದಲ್ಲಿ ಇರುವಂತ ಜನರ, ಸಂಸ್ಥೆಗಳ ರಕ್ಷಣೆಯನ್ನು ಮಾಡುವಂತ ಉದ್ದೇಶಕ್ಕಾಗಿ. ಅಂದ್ರೆ ತಮ್ಮ ಜೀವವನ್ನು ರಕ್ಷಿಸುವಂತ, ಆಸ್ತಿಯನ್ನು ಕಾಪಾಡುವಂತ ಹಿನ್ನೆಲೆಯಲ್ಲಿ ರಾಜ್ಯ ಹುಟ್ಟಿತು ಮೂಲ ಉದ್ದೇಶವಾಗಿ. ಹಾಗಾದ್ರೆ ಮೂಲ ಉದ್ದೇಶ ಜನರನ್ನು ಕಾಪಾಡೋದು ಅದಾಗಿದ್ದೇ ವಿನಃ ಜನರನ್ನು ಕಾಪಾಡುವ ಹೆಸರಿನಲ್ಲಿ ಕೊಲ್ಬೇಕು ಅಂತ ಹೇಳುವಂತ ಉದ್ದೇಶಕ್ಕಾಗಿ ಅಲ್ಲ. ಅಂದ್ರೆ ಕೊಲ್ಲುವಂತ ಅಧಿಕಾರ ಇವನ್ ರಾಜ್ಯಕ್ಕಿಲ್ಲ ಅಂತ ಹೇಳುವಂತ ಆರ್ಗ್ಯುಮೆಂಟ್ ಮಾನವ ಹಕ್ಕಿದಾಗಿದೆ. ಹಾಗಾಗಿ ಮಾನವ ಹಕ್ಕು ರಾಜ್ಯಕ್ಕೆ ಒಬ್ಬ ವ್ಯಕ್ತಿಯನ್ನು ಅಥವಾ ಒಬ್ಬ ಯಾರೇ ಆಗಲಿ, ಗಂಡಾಗಲಿ ಹೆಣ್ಣಾಗಲಿ, ಯಾರಿಗಾದ್ರೂ ಅವರನ್ನು ಕೊಲ್ಲುವಂತ ಅವಕಾಶ ನಿರಾಕರಿಸ್ತದೆ ಮಾನವ ಹಕ್ಕು ಸೈದ್ಧಾಂತಿಕ ನೆಲೆ. ಬಟ್ ಮಾನವ ಹಕ್ಕಿನ ಈ ಸೈದ್ಧಾಂತಿಕ ನೆಲೆಗಳು ರಾಜ್ಯ ಒಪ್ಕೊಳ್ಳಬೇಕಾಗಿಲ್ಲ. ಯೂನಿವರ್ಸಲ್ ಡಿಕ್ಲರೇಷನ್ ನಲ್ಲಿ ಎಲ್ಲಾ ದೇಶಗಳು ಒಳಪಟ್ಟರೂ ಕೂಡ ಮಾನವ ಹಕ್ಕಿನ ಒಂದು ಇತಿಮಿತಿಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ನಿಯಮಗಳನ್ನು ಅನುಸರಿಸುವುದು ಬಿಡುವುದು ಆಯಾ ದೇಶಕ್ಕೆ ಬಿಟ್ಟಂಥದ್ದು. ಅವರಿಗೆ ಅನುಗುಣವಾಗಿ ಅದನ್ನು ವ್ಯತ್ಯಾಸಗಳನ್ನು ಮಾಡ್ತಾ ಹೋಗ್ಲಿಕ್ಕೆ ಅವಕಾಶಗಳು ಮಾಡಿಕೊಡ್ತಾ ಹೋಗಿದ್ದಾರೆ. Because ultimately ಅದು ದೇಶದ ಕೈಯಲ್ಲಿ ಇರುತ್ತೆ ಮಾನವ ಹಕ್ಕನ್ನು ಅನುಷ್ಠಾನಕ್ಕೆ ತರುವಂಥದ್ದು. ವಿಶ್ವಸಂಸ್ಥೆಯಲ್ಲಿ ಏನೇ ಮಾತುಗಳಿರ್ಬೋದು, ಬಟ್ ಅನುಷ್ಠಾನ ಮಟ್ಟದಲ್ಲಿ ರಾಜ್ಯವೇ ಪ್ರಧಾನವಾಗಿರುತ್ತೆ. ಹೀಗೆ ನಾವು ನೋಡುವಾಗ ರಾಜ್ಯ ರಕ್ಷಣೆ ಮಾಡಬೇಕಾಗಿತ್ತು, ಬಟ್ ರಕ್ಷಣೆ ಮಾಡುವಂಥ ರಾಜ್ಯನೇ ಮರಣದಂಡನೆಗೆ ಒಳಪಡಿಸ್ತಾ ಇದೆ. ಆಯ್ತು ಸ್ಟೂಡೆಂಟ್ಸ್, ಈಗ ನಾವು ಸರಿ, ಹಾಗಾದ್ರೆ ರಾಜ್ಯಕ್ಕೆ ಅಧಿಕಾರ ಇದೆ ಅಂತ ಅನ್ಕೊಳ್ಳೋ. ಅಧಿಕಾರ ಇದೆ ಅಂತ ಹೇಳೋ ಕಾರಣಕ್ಕಾಗಿ ಮರಣದಂಡನೆಗೆ ಒಳಪಡಿಸುವಂತ ಅವಕಾಶ ರಾಜ್ಯಕ್ಕೆ ಇದೆ ಅಂತ ಹೇಳಿ ಅನ್ನೋದಾದ್ರೆ, ದಂಡನೆಯ ನಿರ್ಧಾರವನ್ನು ಯಾವ ಪ್ರಮಾಣದಲ್ಲಿ ತೀರ್ಮಾನ ಮಾಡೋದು? ಫಾರ್ ಎಕ್ಸಾಂಪಲ್, ನಮ್ಮ ಇಂಡಿಯಾದ ವ್ಯಾಪ್ತಿಯಲ್ಲಿ ಗಮನಿಸ್ಕೊಳ್ಳ. ಇಂಡಿಯಾದಲ್ಲಿ ಮರಣದಂಡನೆಗೆ ಒಳಗಾದಂತ ವ್ಯಕ್ತಿ ಇದ್ದಾರೆ ಅಂತ ಅನ್ಕೊಳ್ಳಿ. ಎಕ್ಸ್ ಅನ್ನುವಂಥ ವ್ಯಕ್ತಿಗೆ ಮರಣದಂಡನೆಗೆ ಒಳಗಾಯ್ತು. ಸುಪ್ರೀಂ ಕೋರ್ಟ್ನಲ್ಲಿ ಹೋದ್ರು ಕೂಡ ಅಲ್ಲಿ ಕೂಡ ತೀರ್ಮಾನ ಆಯಿತು, ಮರಣದಂಡನೆಗೆ ಒಳಪಡಬೇಕು, ಈ ಶಿಕ್ಷೆಗೆ ಅವಕಾಶ ಇಲ್ಲ ಅಂತೇಳಿ. ಇನ್ನು ಉಳಿದಂತ ನೆಕ್ಸ್ಟ್ ಸ್ಟೆಪ್ ಇರುವಂಥದ್ದು ಒಂದೇ, ಯಾವುದು? ರಾಷ್ಟ್ರಪತಿ ಅವರ ಹತ್ರ ಹೋಗೋದು, ಕ್ಷಮೆಯನ್ನು ಕೇಳುವಂಥದ್ದು. ಪಾರ್ಡನಿಂಗ್ ಪವರ್ ರಾಷ್ಟ್ರಪತಿಗೆ ಇರುತ್ತೆ ಅಲ್ವಾ? ರಾಷ್ಟ್ರಪತಿ ಅವರ ಹತ್ರ ಕೇಳಿದ್ವಿ, ಆ ವ್ಯಕ್ತಿ ಹೋಗಿ ಕೇಳಿದ್ರು. ಕೇಳಿದಾಗ ಮರಣದಂಡನೆಯಿಂದ ವಿಮುಕ್ತಿ ಆಯ್ತು, ಶಿಕ್ಷೆ ತಪ್ಪಿತು, ಗಲ್ಲಿಯಿಂದ ತಪ್ಪಿದ್ರು, ಆಯ್ತಾ? ಇದು ಒಂದು ಇನ್ಸಿಡೆಂಟ್ ಅನ್ಕೊಳ್ಳಿ. ಮತ್ತೊಂದು ಕೇಸಲ್ಲಿ ಅಂತ ಕೇಸ್ಗಳು ರಾಷ್ಟ್ರಪತಿಯವರಿಗೆ ಹೋದಾಗ ರಾಷ್ಟ್ರಪತಿಯವರು ನಿರಾಕರಿಸ್ತಾರೆ. ಈಗ ಒಂದೇ ರಾಷ್ಟ್ರಪತಿಯ ಟೇಬಲ್ನ ಮುಂದೆ ಒಂದು ಕೇಸನ್ನು ಮರಣದಂಡನೆಗೆ ಒಳಪಟ್ಟಿದೆ ಅಂತ ಆದ್ರೆ, ಒಂದು ಕೇಸ್ ಮರಣದಂಡನೆಗೆ ಒಳಗಾಗಿದೆ ಅಂತ ಆದ್ರೆ, ತಪ್ಪಿನ ವ್ಯತ್ಯಾಸಗಳು ಇರುವುದಿಲ್ಲ, ತಪ್ಪು ಒಂದೇ ಆಗಿರುತ್ತೆ, ತಪ್ಪಿನ ತೀವ್ರತೆ ಒಂದೇ ಆಗಿರುತ್ತೆ. ಹಾಗಿದ್ದಾಗ ಯಾವ ನೆಲೆಯಿಂದ ಇಂಥ ಕೇಸನ್ನು ಮರಣದಂಡನೆಯಿಂದ ವಿಮುಕ್ತಗೊಳಿಸಿದ್ರು, ಮತ್ತೊಂದು ಕೇಸನ್ನು ಕೈಗೆತ್ಕೊಂಡ್ರು, ಇಲ್ಲ ಇದು ಆಗುದಿಲ್ಲ ಅಂತ ಹೇಳಿ ಹೇಳಿದ್ರು? ಜೀವ ಎರಡೂ ಒಂದೇ ಅಲ್ವಾ? ಈ ವ್ಯಕ್ತಿ ಮರಣದಂಡನೆಗೆ ಒಳಗಾಗೋದು ಅದೇ ಜೀವನೇ, ಅದು ಕೂಡ ಒಂದು ಜೀವನೇ. ಮತ್ತೊಂದು ಜೀವ ಇಲ್ಲ ಪಾರ್ಡನ್ ಆಗೋದು, ಅದು ಕೂಡ ಒಂದು ಜೀವನೇ. ಹಾಗಿದ್ದಾಗ ಈ ತಾರತಮ್ಯ ಅಥವಾ ಈ ಒಂದು ಅಂತರವನ್ನು ಹೇಗೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಫಾರ್ ಎಕ್ಸಾಂಪಲ್, ಇಂಡಿಯಾದಲ್ಲಿ ಪ್ರಣಬ್ ಮುಖರ್ಜಿ ಅವರು ರಾಷ್ಟ್ರಪತಿಯವರಾಗಿದ್ದಾಗ ಸಾಲು ಸಾಲು 3 ಮರಣದಂಡನೆಗಳನ್ನು ಕಂಟಿನ್ಯೂಸ್ ಆಗಿ ಕೊಟ್ಟು ಬಿಟ್ರು. ಎಲ್ಲೊಂದು ಹಂತದಲ್ಲಿ ಅವರನ್ನು ಆ ಪ್ರಮಾಣದಲ್ಲಿ ಹೇಳಿದ್ರು, ಮರಣದಂಡನೆ ರಾಷ್ಟ್ರಪತಿ ಅಂತಲೇ ಕರೆದು ಬಿಟ್ರು. ಅಂದ್ರೆ ಆ ಪ್ರಮಾಣದಲ್ಲಿ ಮರಣದಂಡನೆಗೆ ಒಳಪಡಿಸ್ತಾ ಬಂದ್ರು, ಯಾವುದೇ ದಯಾದಾಕ್ಷಿಣ್ಯಗಳನ್ನು ತೋರಿಸಿಲ್ಲ. ಬೇರೆ ಸಂದರ್ಭಗಳಲ್ಲಿ ಬೇರೆ ರಾಷ್ಟ್ರಪತಿಯವರು ಭಾರತದಲ್ಲಿ ಕ್ಷಮೆಯನ್ನು ಕೊಟ್ಟದ ನಿದರ್ಶನಗಳು ಇದೆ. ಸೊ ಹೇಗೆ ನಾವು ಒಂದು ಜೀವವನ್ನು ಒಂದೇ ದೇಶ ಈಗ ದೇಶ, ಒಂದು ರಾಜ್ಯ ಅಂತ ನಾವು ಕರೆಯುವಂಥದ್ದು, ಅದು ಮಾನವ ಹಕ್ಕಿನ ತೀರ್ಮಾನವನ್ನು ಮಾಡುವಂತ ಅತ್ಯುನ್ನತವಾದಂಥ ಹಂತ ಅಂತ ಅನ್ನೋದಾದ್ರೆ, ಅದೇ ದೇಶ ಒಂದು ಕೇಸ್ನಲ್ಲಿ ಒಂದು ತರ, ಮತ್ತೊಂದು ಕೇಸ್ನಲ್ಲಿ ಮತ್ತೊಂದು ತರ ಅಂತ ಹೇಳಿ ಯಾವ ನೆಲೆಯಿಂದ ತೀರ್ಮಾನ ಕೈಗೊಳ್ಳುವಂಥದ್ದು? ತಪ್ಪಿನ ತೀವ್ರತೆಯೇನೋ ಅಥವಾ ತಪ್ಪಿನ ಪ್ರಮಾಣವನ್ನು ಹೇಗೆ ವ್ಯತ್ಯಾಸ ಮಾಡಿಸ್ಕೊಳ್ಳೋದು? ಮಾನವ ಹಕ್ಕಿನ ಒಂದು ವ್ಯಾಪ್ತಿಯಲ್ಲಿ ಮಾತಾಡುತ್ತೆ. ಮರಣದಂಡನೆಗೆ ಒಳಪಡಿಸುವಂತ ಸಂದರ್ಭದಲ್ಲಿ ಒಂದು ವೇಳೆ ಆ ಮರಣದಂಡನೆಗೆ ಒಳಪಟ್ಟಂತ ವ್ಯಕ್ತಿ ಹೆಣ್ಣಾಗಿದ್ದು ಆ ಹೆಣ್ಣು ಗರ್ಭಿಣಿಯಾಗಿದ್ರೆ ಮರಣದಂಡನೆಗೆ ಒಳಪಡಿಸುವ ಹಾಗಿಲ್ಲ ಅಂತ ಹೇಳಿ ಹೇಳುತ್ತೆ ವಿಶ್ವಸಂಸ್ಥೆ ನಿಯಮದ ಪ್ರಕಾರ. ಆದ್ರೆ ಅದೇ